Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ಪ್ರಕರಣ ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ SITಯಿಂದ ತನಿಖಾ ವರದಿಯನ್ನು ಸಲ್ಲಿಕೆ ಮಾಡಲಾಗುತ್ತೆ. ಒಂದು ಹಂತದ ತನಿಖೆಯನ್ನ ಪೂರ್ಣಗೊಳಿಸಿರುವಂಥ SIT ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನ ನಡೆಸಿ ವರದಿಯನ್ನ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇವತ್ತು ಜಿತೇಂದ್ರ ಕುಮಾರ್ ದಯಾಮರಿಂದ ವರದಿ ಸಲ್ಲಿಕೆ ಮಾಡಬಹುದಾದ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಕೋರ್ಟ್ಗೆ ವರದಿಯನ್ನ ಸಲ್ಲಿಕೆ ಮಾಡಬಹುದಾದ ಸಾಧ್ಯತೆ ಇದೆ. ಕ್ಯೂರಿಯಾಸಿಟಿ ಅಂತೂ ಇದೆ, ವರದಿಯಲ್ಲಿ ಏನಿರುತ್ತೆ, ಏನೆಲ್ಲ ತನಿಖೆ ಆಗಿದೆ, ತನಿಖೆಯಲ್ಲಿ ಏನೆಲ್ಲ ಗೊತ್ತಾಗಿದೆ, ಯಾವೆಲ್ಲ ಸತ್ಯಾಂಶಗಳು ಹೊರಗೆ ಬಂದಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಈ ಪ್ರಕರಣ ಅತಿ ಹೆಚ್ಚು ಸುದ್ದಿ ಮಾಡಿದ, ಸದ್ದು ಮಾಡಿದ ಪ್ರಕರಣ. ರಾಜ್ಯ ರಾಜಕಾರಣದ ಮೇಲೂ ಮತ್ತು ರಾಜ್ಯದ ಜನತೆಯ ಮೇಲೂ ಮತ್ತು ಅಕ್ಕಪಕ್ಕದಲ್ಲೂ ಕೂಡ ಇದು ಸದ್ದು ಮಾಡಿ ಪರಿಣಾಮವನ್ನು ಬೀರಿದಂಥ ಪ್ರಕರಣ. ಹಾಗಾಗಿ ಇಲ್ಲಿವರೆಗೂ ತನಿಖೆ ನಡೆದಿದೆ, ಸುಮಾರು ತಿಂಗಳುಗಳ ಕಾಲ ತನಿಖೆ ಆಗಿರೋದು. ಕೆಲವರನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ, ಕೆಲವರನ್ನು ತನಿಖೆಗೆ ಒಳಪಡಿಸಿದ್ದಾರೆ, ಕೆಲವರನ್ನು ತನಿಖೆ ಮಾಡಿ ಕಳಿಸಿದ್ದಾರೆ, ಕೆಲವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಕೆಲವರು ಅಬ್ಸ್ಕ್ಯಾಂಡ್ ಆಗಿದ್ದಾರೆ. ಸೊ ಇದರಲ್ಲಿ ಸುಳ್ಳು, ಸತ್ಯ, ವಿವಾದ, ಆರೋಪ ಎಲ್ಲವೂ ಕೂಡ ಇದೆ. ಹಾಗಾಗಿ ತನಿಖೆಯಲ್ಲಿ ಏನು ಗೊತ್ತಾಗಿರ್ಬೋದು, ಯಾವುದು ಸತ್ಯ, ಯಾವುದು ಫೇಕ್, ಷಡ್ಯಂತ್ರವೋ ಏನು ಎತ್ತ ಅನ್ನೋದೊಂದು ಕ್ಲಾರಿಟಿ ಬೇಕಾಗತ್ತೆ ಅಲ್ವಾ? ಆ ಭಾಗದ ಜನರಲ್ಲಿ ಇದೊಂದು ಭಾಳ ದೊಡ್ಡ ಪ್ರಶ್ನೆ ಕಾಡ್ತಾ ಇರೋದು. ಹಾಗಾಗಿ SIT ತನಿಖೆ ಹೇಗಿರುತ್ತೆ, ಹೇಗೆ ನಡೆದಿರಬಹುದು, ಏನು ಗೊತ್ತಾಗಿರಬಹುದು ಅನ್ನೋದೊಂದು ಕ್ಯೂರಿಯಾಸಿಟಿ ಎಲ್ರಿಗೂ ಇದೆ. ಯಾವುದೇ ರೀತಿಯಾದಂಥ ಒತ್ತಡ ಇಲ್ಲದೇ SIT ತನಿಖೆಯನ್ನು ಮಾಡಲಿ ಅನ್ನುವಂಥ ಕಾರಣಕ್ಕಾಗಿ ಇಷ್ಟು ದಿನ ಹಸ್ತಕ್ಷೇಪ ಮಾಡ್ದೇನೆ, ವರದಿ ಕೊಡಿ, ವರದಿ ಕೊಡಿ, ವರದಿ ಕೊಡಿ ಅಂತ ಕೇಳ್ದೇನೆ, ಸೊ ತನಿಖೆ ಆಗಲಿ ಕಂಪ್ಲೀಟ್ ಆಗಿ ಅಂತ ಬಿಟ್ಟಂಥ ಪ್ರಕರಣ. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಏನು ಗೊತ್ತಾಗಿದೆ, ಯಾರು ಸತ್ಯ, ಯಾರು ಸುಳ್ಳು, ಆರೋಪಗಳೆಲ್ಲವೂ ಸುಳ್ಳು, ಯಾವುದಾದ್ರೂ ಕೆಲವೊಂದಷ್ಟು ಸತ್ಯವೋ, ತನಿಖೆಯಲ್ಲಿ ಯಾರನ್ನೆಲ್ಲ ಒಳಪಡಿಸಲಾಗಿತ್ತು, ಯಾರೆಲ್ಲ ಏನೆಲ್ಲ ಹೇಳಿದ್ದಾರೆ, ಏನೆಲ್ಲ ಅನುಮಾನ ಇದೆ, ಸತ್ಯಾನುಸತ್ಯತೆಗೇನು, ಇದೆಲ್ಲವೂ ಕೂಡ ಗೊತ್ತಾಗಬೇಕಾಗತ್ತೆ. ಸೊ ವರದಿಯನ್ನು ಸಲ್ಲಿಕೆ ಮಾಡ್ತಾರೆ. ವರದಿಯಲ್ಲಿ ಏನಿರುತ್ತೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಇದು SIT ಅಧಿಕಾರಿಗಳಿಗೂ ಕೂಡ ಒಂದು ಸವಾಲಾಗಿದ್ದಂಥ ಪ್ರಕರಣವೂ ಕೂಡ ಹೌದು. ಜುಲೈ 20ರಂದು SIT ರಚನೆಯನ್ನು ಮಾಡುತ್ತೆ ಸರ್ಕಾರ ಜುಲೈಯಲ್ಲಿ. ಸದ್ಯ ಅಧಿಕಾರಿಗಳಿಂದ ಮೊದಲ ಹಂತದ ತನಿಖೆ ಮುಕ್ತಾಯ ಆಗಿದೆ. ಪ್ರಕರಣದಲ್ಲಿ A1 ಆರೋಪಿ ಆಗಿರುವಂಥ ಚಿನ್ನಯ್ಯ ತಿಮರೋಡಿ ಗ್ಯಾಂಗ್ಗೆ ವಿಚಾರಣೆಯ ನೋಟಿಸ್ ನೀಡಿರುವ SIT, ಅದೇ ವಿಚಾರಣೆಗೆ ಸ್ಟೇ ತಂದಿರುವಂಥ ತಿಮರೋಡಿ ಗ್ಯಾಂಗ್. ಒಂದಷ್ಟು ಪ್ರಕರಣಗಳು ಬೆಳವಣಿಗೆಗಳಾಗಿರುತ್ತೆ ನೋಡಿ, ಜುಲೈಯಲ್ಲಿ ಆಗತ್ತೆ. ಸೊ ಅಲ್ಲಿಂದ ಇಲ್ಲಿವರೆಗೂ ತನಿಖೆ ನಡೆದಿದೆ. ಕೆಲವರಿಗೆ ತನಿಖೆಗೆ ಹಾಜರಾಗಿ ಅಂತ ಸೂಚನೆ ಕೊಡಲಾಗಿತ್ತು, ಅವ್ರು ಅಬ್ಸ್ಕ್ಯಾಂಡ್ ಆಗ್ತಾರೆ, ಸ್ಟೇ ತರ್ತಾರೆ, ಪರ್ಮಿಷನ್ ಸಿಗತ್ತೆ. ಸೊ ಈ ಎಲ್ಲ ಬೆಳವಣಿಗೆಗಳು ಅಪ್ ಆ್ಯಂಡ್ ಡೌನ್ಸ್ ಆಗೋದ್ರ ಜೊತೆಗೆ ಒಂದಷ್ಟು ಡ್ರಾಮಾಗಳು ಕೂಡ ಆಗಿರೋದು ಇದೆ. ಇದರಲ್ಲಿ ಕೆಲವ್ರ ಹೆಸರು ಕೇಳಿಬಂತು, ಕೆಲವರು ಅಲ್ಲಿಂದ ಎಸ್ಕೇಪ್ ಆದರು, ಕಾಲ್ಕಿತ್ರು, ಇನ್ನು ಕೆಲವರು ಅವರಾಗೆ ಬಂದು ತಗ್ಲಾಕೊಂಡ್ರು, ಮತ್ತು ಕೆಲವರು ಸ್ಟೇಟ್ಮೆಂಟ್ಗಳಿಗೆ ಮಾತ್ರ ಸೀಮಿತವಾದರು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಯಿತು, ವಿದೇಶಿ ಫಂಡಿಂಗ್ ಅಂತ ಹೇಳಿದ್ರು, ಕೆಲವರು ನಾವು ಸುಳ್ಳು ಹೇಳಿದ್ವಿ ತಪ್ಪಾಯಿತು ಅಂತ ಅವರಾಗೆ ಒಪ್ಕೊಂಡಿದ್ದಿದೆ. ಸೊ ಇಷ್ಟೆಲ್ಲ ಈ ಪ್ರಕರಣದಲ್ಲಿ ತುಂಬಿ ತುಳುಕ್ತಾ ಇದೆ. ಹಾಗಾಗಿ ಈ ಎಲ್ಲ ಸವಾಲುಗಳ ನಡುವೆ, ಈ ಎಲ್ಲ ಅನುಮಾನಗಳ ನಡುವೆ SIT ಒಂದು ತನಿಖೆ ಮಾಡಿರೋದು. ಈ ತನಿಖೆಯಲ್ಲಿ ಏನೆಲ್ಲ ವಿಚಾರಗಳು ಗೊತ್ತಾಗಿದೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ರಾಜ್ಯದ ಜನತೆಗೂ ಕೂಡ ಇದರ ವರದಿ ಗೊತ್ತಾಗತ್ತೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಸಿಕ್ಕಾಪಟ್ಟೆ ಸೌಂಡ್ ಆಗಿದ್ದಂಥ ಪ್ರಕರಣ ಇದು. ಒಂದು ತಾರ್ಕಿಕ ಅಂತ್ಯ ಯಾವಾಗ ಸಿಗುತ್ತೆ ಅಂತ ಎಲ್ಲರೂ ಕಾಯ್ತಾ ಇದ್ರು. ಅಂತಿಮ ವರದಿ ಸಲ್ಲಿಕೆ ಅಂತ ಹೇಳ್ತಾ ಇದ್ದಾರೆ. ಏನೆಲ್ಲ ನಿರೀಕ್ಷೆ ಇದೆ, ಕುತೂಹಲ ಇದೆ ಈ ವರದಿಯ ಬಗ್ಗೆ?